ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಲಾಕ್ ಆಗಿರೋ ರನ್ಯಾ ರಹಸ್ಯ ದಿನಕ್ಕೊಂದರಂತೆ ತೆರೆದುಕೊಳ್ತಿದೆ. ತರುಣನ ಸ್ನೇಹದ ಜಾಲದ ಜೊತೆಗೆ ಸಚಿವರು ಕೊಟ್ಟ ಕೋಟಿ ಬೆಲೆಯ ಕಾಣಿಕೆ ಕೂಡ ಹಲ್ಚಲ್ಲೆಬ್ಬಿಸಿದೆ.
ಬಯಲಾಯ್ತು ಬಂಗಾರಿಯ ದಬಿಡಿ ದಿಬಿಡಿ ರಹಸ್ಯ. ದುಬೈ ಮಾಲ್ ದಂಧೆ ನಡೆಸ್ತಿದ್ರ ರನ್ಯಾ ತರುಣ್. ನವರಂಗಿ ಆಟ ಅಂದ್ರೆ ಇದೇ ನೋಡಿ. ಅಪ್ಪ ದೊಡ್ಡ ಪೊಲೀಸ್ ಆಫೀಸರ್, ತಾನೊಬ್ಬ ಸಿನಿಮಾ ಸ್ಟಾರ್, ಒಳ್ಳೆ ನೇಮು ಫೇಮು, ಜೊತೆಗೆ ಕೈತುಂಬಾ ಕಾಸಿದ್ದ ಕುಳ ಬೇರೆ. ಆದ್ರೆ ಈಕೆಗೆ ಈ ದಬಡಿ ದಿಬಿಡಿ ದಂಧೆಯ ಲಿಂಕ್ ಹೇಗೆ ಶುರುವಾಯ್ತು ಆ ದೇವರೇ ಬಲ್ಲ. ಬಂಗಾರದ ಹಿಂದೆ ಬಿದ್ದು ಬಂಗಾರದಂತ ಜೀವನವನ್ನೇ ಹಾಳು ಮಾಡಿಕೊಂಡಿದ್ದಾಳೆ. ನಟಿ ರನ್ಯಾಳ ಜನ್ಮ ಜಾಲಾಡ್ತಿರೋ ಡಿಆರ್ಐ ಅಧಿಕಾರಿಗಳು ದುಬೈ ದೋಸ್ತ ತರುಣ್ ಕೊಂಡೂರು ರಾಜುನ ಅಸಲಿ ಕಹಾನಿಯನ್ನ ಒಂದೊಂದಾಗಿ ಬಿಚ್ಚಿಡ್ತಿದ್ದಾರೆ. ರನ್ಯಾ ತಂದ ಕೆಜಿ ಕೆಜಿ ಚಿನ್ನಕ್ಕೆ ತರುಣ್ನೇ ಕಿಂಗ್ ಪಿನ್ ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ಬಯಲಾಗಿದೆ. ತರುಣ್ನ ಬುಡಕ್ಕೆ ಕೈ ಹಾಕಿರೋ ಅಧಿಕಾರಿಗಳು ದುಬೈನಲ್ಲಿ ಚಿನ್ನ ಖರೀದಿ ಮಾಡೋದಕ್ಕೆ ಹವಾಲಾ ಮೂಲಕ ಹಣ ಸಂದಾಯ ಮಾಡ್ತಾ ಇದ್ರು ಅನ್ನೋದನ್ನ ಪತ್ತೆ ಹಚ್ಚಿದ್ದಾರೆ. ಅಷ್ಟೇ ಅಲ್ಲ, ಈತನೇ ರನ್ಯಾ ಮೂಲಕ ಚಿನ್ನವನ್ನ ತರಿಸ್ತಿದ್ನಂತೆ. ಹೀಗಾಗಿ ತರುಣ್ನ ಎರಡೂ ಮೊಬೈಲ್ ಹಾಗೂ ಟ್ಯಾಬ್ ಅನ್ನ ಸೀಸ್ ಮಾಡಲಾಗಿದ್ದು, ಕೆಲ ಮೆಸೇಜ್ ಹಾಗೂ ಕಾಲ್ ಲಿಸ್ಟ್ ಡಿಲೀಟ್ ಮಾಡಿದ್ದಾರಂತೆ. ಹೀಗಾಗಿ ಅವನ್ನ ಎಫ್ಎಸ್ಎಲ್ಗೆ ಕಳುಹಿಸೋಕೆ ರೆಡಿಯಾಗಿದ್ದಾರೆ. ಇಂಟರ್ನ್ಯಾಷನಲ್ ಗೋಲ್ಡ್ ಸ್ಮಗ್ಲರ್ ಆಗಿದ್ಲ ಚಿಟ್ಟೆ ಚಲುವೆ. ನಟಿ ರನ್ಯಾ ಜಾಲ ದೇಶ ವಿದೇಶದಲ್ಲೂ ಚಾಚಿಕೊಂಡಂತಿದೆ. ಅಂತಾರಾಷ್ಟ್ರೀಯ ಗೋಲ್ಡ್ ಸ್ಮಗ್ಲಿಂಗ್ ರ್ಯಾಕೆಟ್ನ ಸದಸ್ಯ ಆಗಿದ್ಲ ಅನ್ನೋ ಅನುಮಾನ ಮೂಡೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ರನ್ಯಾ ಮೊಬೈಲ್ನಲ್ಲಿ ದುಬೈ, ಮಲೇಷಿಯಾ ಮೂಲದ ವ್ಯಕ್ತಿಗಳ ನಂಬರ್ ಪತ್ತೆಯಾಗಿದೆ. ಇವರು ಯಾರು, ಅವರ ಜೊತೆ ಏನ್ ಬಿಸ್ನೆಸ್ ಇತ್ತು ಅನ್ನೋದರ ಬಗ್ಗೆ ಡಿಆರ್ಐ ತನಿಖೆ ಶುರು ಮಾಡಿದೆ. ಆದ್ರೆ ರನ್ಯಾ ಮಾತ್ರ ಯಾವುದಕ್ಕೂ ಬಾಯ್ಬಿಡ್ತಿಲ್ಲ. ಕಣ್ಣೀರಿಡೋದ್ರಲ್ಲೇ ದಿನ ಕಳೀತಿದ್ದಾಳಂತೆ. ದುಬೈ ದೋಸ್ತಿಗಳಾಗಿರೋ ನವ್ಯ ಹಾಗೂ ತರುಣ್ ಸಿಕ್ಕಾಪಟ್ಟೆ ಕ್ಲೋಸ್ ಇದ್ದಂತೆ ಕಾಣ್ತಿದೆ. ಯಾಕಂದ್ರೆ ಇವರಿಬ್ಬರ ದುಬೈ ನಂಬರ್ಗಳೇ ಇವರ ನಡುವೆ ಇದ್ದ ಆಪ್ತತೆ ಬಗ್ಗೆ ಸಾರಿ ಸಾರಿ ಹೇಳ್ತಿದೆ. ರನ್ಯಾ ಹಾಗೂ ತರುಣ್ರ ಕೊನೆಯ ನಾಲ್ಕು ನಂಬರ್ ಸೇಮ್ ಇದೆ. ಫೈವ್ ಸೆವೆನ್ ಜೀರೋ ಸೆವೆನ್ ನಂಬರ್ನ ಎರಡು ನಂಬರ್ಗಳನ್ನ ಯೂಸ್ ಮಾಡ್ತಿದ್ರು ಅಂತ ಡಿಆರ್ಐ ಪತ್ತೆ ಮಾಡಿದೆ.
ವಜ್ರದ ನೆಕ್ಲೆಸ್ ಗಿಫ್ಟ್, ಪ್ರಭಾವಿ ಸಚಿವರ ಲಿಂಕ್. ದುಬೈ ರಾಣಿಯ ಬಂಗಾರದ ಜಾಲ ಎಲ್ಲೆಲ್ಲಿ ಹಬ್ಬಿದ್ಯೋ ಆ ದೇವರೇ ಬಲ್ಲ. ಯಾಕಂದ್ರೆ ದಿನಕ್ಕೊಬ್ಬರಂತೆ ಹಸಿ ಹಸಿ ಕಹಾನಿ ತೆರೆದುಕೊಳ್ತಿದೆ. ರನ್ಯಾರಾವ್ಗೆ ಕೊಟ್ಟಿದ್ದ ಗಿಫ್ಟ್ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದ ಅಧಿಕಾರಿಗಳೇ ಕಂಗಾಲಾಗಿ ಹೋಗಿದ್ದಾರೆ. ಯಾಕಂದ್ರೆ ರನ್ಯಾರಾವ್ಗೆ ಕೋಟಿ ಬೆಲೆ ಬಾಳುವ ವಜ್ರದ ನೆಕ್ಲೆಸ್ ಅನ್ನ ಗಿಫ್ಟ್ ಆಗಿ ನೀಡಿದ್ದಾರಂತೆ. ಎಂಥ ದುಬಾರಿ ಗಿಫ್ಟ್ ಕೊಟ್ಟಿದ್ದು ಬೇರ್ಯಾರೂ ಅಲ್ಲ, ಪ್ರಭಾವಿ ಖಾತೆ ಹೊಂದಿರೋ ಸಚಿವರೇ ಅಂತ ಗುಸುಗುಸು ಶುರುವಾಗಿದೆ. ಹೀಗಾಗಿ ಡಿಆರ್ಐ ಅಧಿಕಾರಿಗಳು ವಜ್ರದ ನೆಕ್ಲೆಸ್ ಹಿಂದೆ ಬಿದ್ದಿದ್ದಾರೆ. ಮಗಳ ಕೇಸ್, ಅಪ್ಪನಿಗೆ ಶುರುವಾಯ್ತು ಟೆನ್ಷನ್. ರನ್ಯಾ ಕೇಸ್ನಲ್ಲಿ ಪೊಲೀಸರು ಕೂಡ ಶಾಮೀಲಾದ ಶಂಕೆಯಿದೆ. ಹೀಗಾಗಿಯೇ ಸಿಐಡಿ ತನಿಖೆಗೆ ಸರ್ಕಾರ ಆದೇಶ ಹೊರಡಿಸಿದೆ. ಇಷ್ಟೇ ಅಲ್ಲ, ಮಗಳ ಬಂಗಾರದ ಜಾಲ ಅಪ್ಪನಿಗೂ ಕಂಟಕವಾಗುವಂತೆ ಕಾಣ್ತಿದ್ದು ಡಿಐಜಿ ರಾಮಚಂದ್ರರಾವ್ ವಿರುದ್ಧ ತನಿಖೆಗೂ ಸರ್ಕಾರ ಸೂಚನೆ ನೀಡಿದೆ. ಹಿರಿಯ ಐಪಿಎಸ್ ಅಧಿಕಾರಿ ಗೌರವ್ ಗುಪ್ತಾ ನೇತೃತ್ವದಲ್ಲಿ ತನಿಖೆ ನಡೆಯಲಿದ್ದು, ಸಿಎಂ ಭೇಟಿ ಮಾಡಿ ಮಹತ್ವದ ಚರ್ಚೆ ನಡೆಸಿದ್ದಾರೆ. ಇದೇ ವಿಷಯವನ್ನಾಗಿ ಇವತ್ತು ಸಿಎಂ ಸಿದ್ದರಾಮಯ್ಯ ಮತ್ತು ಪರಮೇಶ್ವರ್ ಪ್ರತ್ಯೇಕವಾಗಿ ಚರ್ಚೆನೂ ಮಾಡಿದ್ರು. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ರಮ್ಯಾ ಕಂಪನಿಗೆ ಕೆಐಎಡಿಬಿ ಭೂಮಿ ಮಂಜೂರು ಮಾಡಿದ್ದೇ ದೊಡ್ಡ ವಿವಾದವಾಗ್ತಿದೆ. ಜನಸಾಮಾನ್ಯರೆಲ್ಲ ಅರ್ಜಿ ಹಾಕಿ ವರ್ಷ ಆದ್ರೂ ಭೂಮಿ ಮಂಜೂರಾಗಲ್ಲ. ಆದ್ರೆ ರನ್ಯಾ ಕಂಪನಿಗೆ ಅರ್ಜಿ ಸಲ್ಲಿಸಿದ ನಲವತ್ತೈದು ದಿನದಲ್ಲೇ ಕೆಐಎಡಿಬಿ ಭೂಮಿ ಮಂಜೂರು ಮಾಡಿದ್ರು. ರನ್ಯಾ ತನ್ನ ಕಂಪನಿಗೆ ಇಬ್ಬರು ನಿರ್ದೇಶಕರನ್ನ ನೇಮಕ ಮಾಡಿಕೊಂಡಿದ್ರು. ಒಬ್ಬರು ರನ್ಯಾ, ಇನ್ನೊಬ್ಬರು ರಿಷಬ್. ಸ್ಟೀಲ್ ಕಂಪನಿ ಹೆಸರಲ್ಲಿದ್ದ ಒಂದು ಲಕ್ಷ ಷೇರಿನಲ್ಲಿ ತೊಂಬತ್ತೊಂಬತ್ತು ಸಾವಿರ ಷೇರನ್ನ ರನ್ಯಾಳೇ ಹೊಂದಿದ್ಲು. ಕೇವಲ ಒಂದು ಸಾವಿರ ಷೇರನ್ನ ಸಹೋದರ ರಿಷಬ್ ಹೊಂದಿದ್ದ ಅನ್ನೋದು ಈಗ ಬಯಲಾಗಿದೆ. ರನ್ಯಾ ಪ್ರಕರಣದ ತನಿಖೆ ನಡೀತಿರೋ ಹೊತ್ತಲ್ಲೇ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೀತು. ನಟಿ ರನ್ಯಾಗೆ ಜಾಮೀನು ನೀಡದಂತೆ ಡಿಆರ್ಐ ತನಿಖಾಧಿಕಾರಿಗಳು ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಹೀಗಾಗಿ ನಾಳೆ ವಾದ ಮಂಡಿಸೋದಾಗಿ ರನ್ಯಾ ಪರ ವಕೀಲರು ಮನವಿ ಮಾಡಿದ್ರಿಂದ ಜಾಮೀನು ಅರ್ಜಿ ವಿಚಾರಣೆ ನಾಳೆಗೆ ಮುಂದೂಡಿಕೆಯಾಗಿದೆ. ಒಟ್ನಲ್ಲಿ ರನ್ಯಾ ಜಾಲದಲ್ಲಿ ದೊಡ್ಡ ದೊಡ್ಡವರೇ ಇರೋ ಗುಮಾನಿ ಶುರುವಾಗಿದ್ದು, ಬಂಗಾರಿ ಹಿಂದೆ ಬಿದ್ದವರಿಗೆ ನಡುಕ ಶುರುವಾಗಿರೋದಂತೂ ಸುಳ್ಳಲ್ಲ.
Bureau report, news eighteen, Bengaluru.
ಅಂದು ಮೈಸೂರಿನಲ್ಲಿ ಪ್ಯಾಕಪ್, ಇಂದು ಮೈಸೂರಿನಲ್ಲೇ ಶೂಟಿಂಗ್ ಶುರು. darshan ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಸಿಕ್ಕಿದ್ದು, ನಾಲ್ಕು ದಿನಗಳ ಕಾಲ ಅರಮನೆ ಅಂಗಳದಲ್ಲಿ ಭರ್ಜರಿ ಚಿತ್ರೀಕರಣ ನಡೆಸಲಿದ್ದಾರೆ.
ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು darshan ಪಾಲಿಗೆ ಕರಾಳ ದಿನ. ಮೈಸೂರಿಂದಲೇ ಎತ್ತಾಕೊಂಡು ಹೋಗಿದ್ರು ಖಾಕಿ. ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು darshan ಪಾಲಿಗೆ ಎಂದೂ ಮರೆಯದಂಥ ಕರಾಳ ದಿನ. ತಮ್ಮ ಜೀವನದಲ್ಲಿ ಇಂಥದ್ದೊಂದು ದಿನ ಬರುತ್ತೆ ಅಂತ ಕನಸು ಮನಸ್ಸಿನಲ್ಲೂ ಊಹಿಸಿರದ ದಿನ. ಡೆವಿಲ್ ಶೂಟಿಂಗ್ಗೆ ಅಂತ ಮೈಸೂರಲ್ಲಿದ್ದ ದರ್ಶನ್ಗೆ ಬೆಳ್ಳಂಬೆಳಿಗ್ಗೆಯೇ ಪೊಲೀಸರು ಶಾಕ್ ಕೊಟ್ಟಿದ್ರು. ಸ್ವಾಮಿ ಬಗ್ಗೆ ಏನೂ ಗೊತ್ತಿಲ್ಲದಂತೆ ಜಿಮ್ನಲ್ಲಿ ವರ್ಕೌಟ್ ಮಾಡ್ತಿದ್ದ ದಾಸನನ್ನ ಸೀದಾ ಬೆಂಗಳೂರಿಗೆ ಎತ್ತಾಕೊಂಡು ಹೋಗಿದ್ರು. ಅವತ್ತು ಜೈಲು ಸೇರಿದ್ದೇ ಸೇರಿದ್ದು, ಆಮೇಲೆ ಮತ್ತೆಂದೂ ಮುಖಕ್ಕೆ ಬಣ್ಣ ಹಚ್ಚಿರಲಿಲ್ಲ. ಅರಮನೆ ಅಂಗಳದಲ್ಲಿ ಶೂಟಿಂಗ್ ಕೂಡ ಕಂಟಿನ್ಯೂ ಆಗಿರಲಿಲ್ಲ. ಒಂದೆರಡು ದಿನ ಮಾತ್ರ ಚಿತ್ರೀಕರಣ ಮಾಡಿದ್ದ ಚಿತ್ರತಂಡ ಮತ್ತೀಗ ಅಖಾಡಕ್ಕಿಳಿದಿದೆ. ಎಂಟು ತಿಂಗಳ ನಂತರ ಮೈಸೂರಿನಲ್ಲಿ ಡೆವಿಲ್ ಶೂಟಿಂಗ್ ಶುರುವಾಗ್ತಿದೆ. darshan ಪಾಲಿಗೆ ಡೆವಿಲ್ ಸಿನಿಮಾ ಅನ್ನೋದು ಸೆಕೆಂಡ್ ಇನ್ನಿಂಗ್ಸ್ ಇದ್ದಂತೆ. ಜೈಲುವಾಸ ಅನುಭವಿಸಿ ಬಂದಿರೋ darshan ಮತ್ತೊಮ್ಮೆ ಅದ್ಧೂರಿಯಾಗಿ ತೆರೆ ಮೇಲೆ ಬರುವುದಕ್ಕೆ ಸರ್ಕಸ್ ಮಾಡ್ತಿದ್ದಾರೆ. ಹೀಗಾಗಿಯೇ ಡೆವಿಲ್ ಚಿತ್ರತಂಡ ಕೂಡ ಅದ್ಧೂರಿ ಶೂಟಿಂಗ್ ಶುರು ಮಾಡಿದೆ. ಹದಿನೈದನೇ ತಾರೀಕಿನವರೆಗೆ ಸರ್ಕಾರಿ ಅತಿಥಿಗೃಹ ಹಾಗೂ ಲಲಿತಾ ಮಹಲ್ ಪ್ಯಾಲೇಸ್ನಲ್ಲಿ ಶೂಟಿಂಗ್ ಮಾಡುವುದಕ್ಕೆ ಅನುಮತಿ ಪಡೆದಿದ್ದಾರೆ. ಪೊಲೀಸ್ ಭದ್ರತೆಗೆ ಕೊಟ್ಟರು ಲಕ್ಷ ಲಕ್ಷ ಹಣ. darshan ಜೈಲಿಂದ ಬಂದಿದ್ದೇ ಬಂದಿದ್ದು, ಸಾರ್ವಜನಿಕವಾಗಿ ಅಷ್ಟಾಗಿ ಕಾಣಿಸ್ಕೊಂಡಿಲ್ಲ. ಅಲ್ಲೊಂದ್ಸಾರಿ ಇಲ್ಲೊಂದ್ಸಾರಿ ದೇವಸ್ಥಾನಕ್ಕೆ ಹೋಗಿದ್ದು ಬಿಟ್ರೆ ಬೇರೆಲ್ಲೂ ಹೋಗಿಲ್ಲ. ಬರ್ತ್ಡೇ ದಿನವೂ ತಮ್ಮ ಅಭಿಮಾನಿಗಳಿಗೆ ಸಿಕ್ಕಿರಲಿಲ್ಲ. ಹೀಗಾಗಿ darshan ನೋಡುವುದಕ್ಕೆ ಸಾರಥಿಯ ಫ್ಯಾನ್ಸ್ ತುದಿಗಾಲಲ್ಲಿ ನಿಂತಿದ್ದಾರೆ. ಈಗ ಮೈಸೂರಲ್ಲೇ ಶೂಟಿಂಗ್ ನಡೆಯೋದ್ರಿಂದ ಅಭಿಮಾನಿಗಳು ಸೇರೋ ಸಾಧ್ಯತೆ ಇದೆ. ಹೀಗಾಗಿ ಭಾರೀ ಭದ್ರತೆಗೆ ಡೆವಿಲ್ ತಂಡ ಮನವಿ ಮಾಡಿದೆ. ಅಷ್ಟೇ ಅಲ್ಲ, ಪೊಲೀಸ್ ಭದ್ರತೆಗಾಗಿ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತೈದು ರೂಪಾಯಿ ಹಣ ಕಟ್ಟಿ ಅನುಮತಿ ಪಡೆದಿದ್ದಾರೆ. darshan ಜೈಲಿಗೆ ಹೋಗೋದಕ್ಕೂ ಮೊದಲು ಮೈಸೂರಲ್ಲಿ ಒಂದೆರಡು ದಿನದ ಶೂಟಿಂಗ್ ನಡೆದಿತ್ತು. ಆಮೇಲೆ ಜೈಲುವಾಸ ಶುರುವಾಗ್ತಿದ್ದಂತೆ ಸಿನಿಮಾ ಶೂಟಿಂಗ್ ಪ್ಯಾಕಪ್ ಆಗಿತ್ತು. ಈಗ ಕಾಟೇರನ ರೀ ಎಂಟ್ರಿ ಆಗಿರೋದ್ರಿಂದ ಚಿತ್ರತಂಡ ತಾವಂದ್ಕೊಂಡಂತೆಯೇ ಶೂಟಿಂಗ್ ಶುರು ಮಾಡ್ತಿದೆ. ಒಟ್ನಲ್ಲಿ ದರ್ಶನ್ನ ಸೆಕೆಂಡ್ ಇನ್ನಿಂಗ್ಸ್ ಶುರುವಾಗ್ತಿದ್ದು, ಡೆವಿಲ್ನನ್ನ ತೆರೆ ಮೇಲೆ ನೋಡೋಕೆ ಅಭಿಮಾನಿಗಳು ಕಾತರರಾಗಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.
Bollywood ನಟಿ ಕತ್ರೀನಾ ಕೈಫ್ ಕುಕ್ಕೆಯಲ್ಲಿ ರೌಂಡ್ಸ್ ಹಾಕ್ತಿದ್ದಾರೆ. ಸರ್ಪ ಸಂಸ್ಕಾರ ಪೂಜೆ ನೆರವೇರಿಸಿದ ಕತ್ರೀನಾ ನಾಳೆಯೂ ವಿಶೇಷ ಪೂಜೆಯೊಂದನ್ನ ಮಾಡಿಸಲಿದ್ದಾರೆ.
ದೈವಗಳ ನೆಲೆಬೀಡು ಅಂತಾನೆ ಕರೆಸಿಕೊಳ್ಳೋ ಕರಾವಳಿಯತ್ತ ಬಾಲಿವುಡ್ನ ನಟ ನಟಿಯರು ದಾಂಗುಡಿ ಇಟ್ಟಂತೆ ಕಾಣ್ತಿದೆ. ಒಬ್ರಾದ್ಮೇಲೆ ಒಬ್ರು ಬಂದು ಟೆಂಪಲ್ ರನ್ ಮಾಡ್ತಿದ್ದಾರೆ. ವಾರದ ಹಿಂದಷ್ಟೇ ಶಿಲ್ಪಾ ಶೆಟ್ಟಿ ತನ್ನ ಇಡೀ ಕುಟುಂಬದ ಜೊತೆಗೆ ಬಂದು ಕಟೀಲು ತಾಯಿಗೆ ವಿಶೇಷ ಹರಕೆ ಒಪ್ಪಿಸಿದ್ರು. ಇದರ ಬೆನ್ನಲ್ಲೇ ನಟಿ ಕಂ ಸಂಸದೆ ಕಂಗನಾ ರಣಾವತ್ ಕೂಡ ಕರಾವಳಿ ಮಣ್ಣಲ್ಲಿ ಸುತ್ತಾಡಿ ಹೋಗಿದ್ರು. ಕಾಪು ಹಾಗೂ ಕಟೀಲು ಕ್ಷೇತ್ರಕ್ಕೆ ಹೋಗಿ ದೇವರ ಮಹಿಮೆಯನ್ನ ಕೊಂಡಾಡಿದ್ರು. ಇಷ್ಟೇ ಅಲ್ಲ, ನಟಿ ಪೂಜಾ ಹೆಗಡೆ, ಕ್ರಿಕೆಟಿಗ ಸೂರ್ಯಕುಮಾರ್ ಯಾದವ್ ದಂಪತಿ ಕೂಡ ಕರಾವಳಿಯಲ್ಲಿ ಒಂದು ಸುತ್ತು ದೈವ ಸಂಚಾರ ಮಾಡಿದ್ರು. ಇದರ ಬೆನ್ನಲ್ಲೇ ಈಗ ಬಾಲಿವುಡ್ನ ಕ್ಯಾಟ್ ಕತ್ರೀನಾ ಕೈಫ್ ಕೂಡ ಕುಕ್ಕೆ ಸುಬ್ರಹ್ಮಣ್ಯನ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಮಾಡಿಸಿದ್ದಾರೆ. ಕುಂಭಮೇಳದಲ್ಲಿ ಮಿಂದೆದ್ದ ಕತ್ರೀನಾ ಕುಕ್ಕೆಯಲ್ಲಿ ಸರ್ಪ ಸಂಸ್ಕಾರ ಮಾಡಿಸಿದ್ದಾರೆ. ಕುಕ್ಕೆ ಸುಬ್ರಹ್ಮಣ್ಯನ ಮೊರೆ ಹೋದ ಕತ್ರೀನಾ ಕೈಫ್ ಸಂತಾನ ಪ್ರಾಪ್ತಿಗಾಗಿ ಮಾಡಿಸಿದ್ರ ವಿಶೇಷ ಪೂಜೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಪವಾಡವನ್ನ ಬಲ್ಲವರೇ ಬಲ್ಲರು ಬಿಡಿ. ದೇಶ ವಿದೇಶದಿಂದಲೂ ಈ ಸನ್ನಿಧಿಗೆ ಬರ್ತಾರೆ. ಕ್ರಿಕೆಟಿಗ ಸಚಿನ್ನಿಂದ ಹಿಡಿದು ಘಟಾನುಘಟಿಗಳೆಲ್ಲ ಬಂದೋಗಿದ್ದಾರೆ. ಸರ್ವ ದೋಷಗಳಲ್ಲಿ ಸರ್ಪದೋಷವೇ ದೊಡ್ಡದು ಅಂತಾರೆ. ಹೀಗಾಗಿಯೇ ಸರ್ವದೋಷ ನಿವಾರಣೆಗಾಗಿ ಈ ಕುಕ್ಕೆಗೆ ಬಂದು ವಿಶೇಷ ಪೂಜೆ ಮಾಡಿಸ್ತಾರೆ. ಅದರಲ್ಲೂ ಸಂತಾನ ಪ್ರಾಪ್ತಿಗೆ ಈ ಕ್ಷೇತ್ರ ಸುಪ್ರಸಿದ್ಧ. ಇವತ್ತು ಆಶ್ಲೇಷ ನಕ್ಷತ್ರದ ದಿನ. ಈ ದಿನ ನಡೆಯೋ ಪೂಜೆ ತುಂಬಾನೇ ಶ್ರೇಷ್ಠವಾದದ್ದು. ಯಾರೇ ಬಂದು ಕುಕ್ಕೆಯಲ್ಲಿ ಬೇಡಿಕೊಂಡರೂ ಇಷ್ಟಾರ್ಥ ನೆರವೇರುತ್ತೆ ಅನ್ನೋದು ಭಕ್ತರ ನಂಬಿಕೆ. ಹೀಗಾಗಿಯೇ ನಟಿ ಕತ್ರೀನಾ ಕೈಫ್ ಕೂಡ ತನ್ನ ಕುಟುಂಬಸ್ಥರ ಜೊತೆ ಬಂದು ಆದಿ ಸುಬ್ರಹ್ಮಣ್ಯನಿಗೆ ಸರ್ಪ ಸಂಸ್ಕಾರ ಪೂಜೆ ನೆರವೇರಿಸಿದ್ರು. ಸಂತಾನ ಪ್ರಾಪ್ತಿ, ವೃತ್ತಿ ಬದುಕಿನಲ್ಲಿ ಸಫಲತೆ ಹಾಗೂ ಕುಟುಂಬದಲ್ಲಿ ಸದಾ ನೆಮ್ಮದಿ ನೆಲೆಸಿರಲಿ ಅಂತ ವಿಶೇಷ ಪೂಜೆ ಮಾಡಿಸಿದ್ದಾರೆ.
ಭಕ್ತರು ಬರುವಂಥವರು ಮುಖ್ಯವಾಗಿ ಸಂತಾನ ವಿಹೀನತೆ, ಆಮೇಲೆ ಚರ್ಮವ್ಯಾಧಿ, ದೃಷ್ಟಿದೋಷ ಮತ್ತು ಇನ್ ಇತ್ಯಾದಿ ಇತ್ಯಾದಿ ಹಲವಾರು ಕಾರಣಗಳಿಂದ ಅವರು ಜೀವನದಲ್ಲಿ ಸೊರಗಿ ಅವರು ನಿರಾಶರಾದಂತಹ ಸಂದರ್ಭದಲ್ಲಿ, ಅಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಕ್ಷೇತ್ರಕ್ಕೆ ಬಂದು ಅವರವರ ಈ ನಾಗನಿಗೆ ಪ್ರೀತ್ಯರ್ಥವಾಗಿ ಸರ್ಪ ಸಂಸ್ಕಾರವೋ ನಾಗಪ್ರತಿಷ್ಠೆಯೋ ಆಶ್ಲೇಷ ಬಲಿ, ಇದು ಈ ಕ್ಷೇತ್ರದ ಪ್ರಧಾನವಾಗಿ ನಡೆಯತಕ್ಕ ನಡೆ ನಡೆಯುವಂತಹ ಸೇವೆಗಳು. ಇದನ್ನು ಸೇವೆಗಳನ್ನು ನಡೆಸಿಕೊಂಡು ಇಲ್ಲಿ ಅವರವರ ಕೃತಾರ್ಥರಾಗ್ತಾ ಇದ್ದಾರೆ.
ಬಣ್ಣದ ಬದುಕಲ್ಲಿ ದೊಡ್ಡ ಹೆಸರು ಮಾಡಿರೋ ಕ್ಯಾಟ್ ಕತ್ರೀನಾ ಮೂರು ವರ್ಷದ ಹಿಂದೆ ನಟ ವಿಕಿ ಕೌಶಲ್ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಮದುವೆಯಾಗಿ ಮೂರು ವರ್ಷವಾದ್ರೂ ಮಕ್ಕಳಾಗಿಲ್ಲ. ಹೀಗಾಗಿಯೇ ಸಂತಾನ ಭಾಗ್ಯಕ್ಕಾಗಿ ಕುಕ್ಕೆಗೆ ಬಂದು ಪೂಜೆ ಮಾಡಿಸಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ನಾಳೆಯೂ ಕೂಡ ಸರ್ಪ ಸಂಸ್ಕಾರ ಪೂಜೆ ನಡೆಯಲಿದ್ದು ಕುಕ್ಕೆಯಲ್ಲೇ ಉಳಿದಿದ್ದಾರೆ.
ಸರ್, ಇವತ್ತು ಹಿಂದಿ ಫಿಲ್ಮ್ ಆ್ಯಕ್ಟರ್ ಹೀರೋನಿ ಕತ್ರಿನಾ ಅವರು ಸರ್ಪ ಸಂಸ್ಕಾರ ದೋಷ ಇದೆ ಅಂತ ಹೇಳಿ ಇವತ್ತು ಸರ್ಪ ಸಂಸ್ಕಾರ ಪೂಜೆ ನಾಳೆ ಆಶ್ಲೇಷ ಪೂಜೆ ಮಾಡ್ಕೊಂಡು ಹೋಗ್ತಾರೆ ನಾಳೆ ಬೆಳಗ್ಗೆ.
ವಿಕಿ ಕೌಶಲ್ರನ್ನ ಮದುವೆಯಾಗಿದ್ದೇ ಆಗಿದ್ದು ಕತ್ರಿನಾ ಕೈಫ್ ದೈವಭಕ್ತೆಯಾಗಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಕುಂಭಮೇಳಕ್ಕೆ ಹೋಗಿ ಪವಿತ್ರ ಸ್ನಾನ ಮಾಡಿದ್ರು. ಇದರ ಬೆನ್ನಲ್ಲೇ ಈಗ ಕುಕ್ಕೆಗೆ ಬಂದು ವಿಶೇಷ ಪೂಜೆ ನೆರವೇರಿಸಿದ್ದಾರೆ. ಒಟ್ನಲ್ಲಿ ಬಾಲಿವುಡ್ ಸ್ಟಾರ್ಗಳು ಕರಾವಳಿ ದೈವಕ್ಕೆ ಶರಣಾಗಿರೋದಂತೂ ಸುಳ್ಳಲ್ಲ. Ajit Kumar, news eighteen, Puttur.
ಅವರಿಬ್ಬರದ್ದು ಸಂಬಂಧದಲ್ಲೇ ಅರಳಿದ್ದ ಪ್ರೀತಿ. ಮನೆಯವರಿಗೆ ಗೊತ್ತಾಗ್ತಿದ್ದಂತೆ ಜಾತಕ ನೋಡೋದಕ್ಕೆ ಹೋಗಿದ್ರು. ಜ್ಯೋತಿಷಿಯೊಬ್ಬರು ಹೇಳಿದ್ದನ್ನ ಕೇಳಿ ಹುಡುಗಿ ಪ್ರೀತಿಗೆ ಎಳ್ಳು ನೀರು ಬಿಟ್ಟಿದ್ದಾನಂತೆ.
ಮದುವೆ ಆಗ್ಬೇಕು, ಆಗೇಬೇಕು ಸರ್, ಅವ್ರನ್ನ ಮದುವೆ ಆಗಲೇಬೇಕು. ಇಷ್ಟೆಲ್ಲ ನನ್ನ ಜೀವನದಾಗ ನಾನೇನು ಅವ್ರನ್ನ ಬನ್ನಿ ನನ್ನ ಲವ್ ಮಾಡಿ ಅಂತ ಹೇಳಿಲ್ಲ.
ಇಲ್ಲ ಸರ್, ನಾವು ಯಾವುದೇ ರೀತಿಯಿಂದ ಮದುವೆ ಆಗಲ್ಲ ಸರ್. ಹಾಂ, ನಮಗೂ ಮನಸ್ಸಿಲ್ಲ ಸರ್, ಯಾವುದೇ ರೀತಿಯಿಂದ ಮದುವೆ ಅಂಕೂ ಆಗೋಲ್ಲ.
ಅಪ್ಪಾಜಿ ಅಪ್ಪಾಜಿ ಅಂತಿದ್ದ, ಪ್ರೇಮದ ಬಾಣ ಬಿಟ್ಟಿದ್ದ. ಬಂಗಾರಿ ಪ್ರೇಮಕ್ಕೆ ಜಾತಕವೇ ಇಟ್ಟಿದೆ ಕೊಳ್ಳಿ. ಪ್ರೀತಿಗೆ ಜಾತಿ ಗೀತಿ ಗೊತ್ತಿಲ್ಲ ಅಂತಾರೆ. ಬಡವ ಶ್ರೀಮಂತ ಅನ್ನೋದನ್ನು ಮೀರಿ ಪ್ರೀತಿ ಮಾಡ್ತಾರೆ. ಇನ್ನು ಜಾತಕವನ್ನೆಲ್ಲ ಎಲ್ಲಿ ನಂಬ್ತಾರೆ ಹೇಳಿ? ಜಾತಕ ನೋಡಿ ಪ್ರೀತಿ ಮಾಡೋರು ಯಾರಿದ್ದಾರೆ ಹೇಳಿ? ಆದ್ರೆ ಇವರಿಬ್ಬರ ಪ್ರೇಮ ಪುರಾಣಕ್ಕೆ ಜಾತಕವೇ ಕೊಳ್ಳಿಗಿಟ್ಟಿದೆ. ಪ್ರೇಮ ಪಕ್ಷಿಗಳಂತೆ ವರ್ಷಾನುಗಟ್ಟಲೆ ಖುಷಿ ಖುಷಿಯಾಗಿದ್ದವರಿಗೆ ಜಾತಕ ಅನ್ನೋ ಜಂತು ವಿಷ ಬೀಜ ಬಿತ್ತಿದೆ. ಅಪ್ಪಿ ತಪ್ಪಿ ಪ್ರೇಮಿಗಳಿಬ್ಬರು ಮದುವೆಯಾದ್ರೆ ಆರು ತಿಂಗಳಲ್ಲೇ ಹುಡುಗಿ ಸಾಯ್ತಾಳೆ ಅಂತ ಜ್ಯೋತಿಷಿಯೊಬ್ಬರು ಭವಿಷ್ಯ ನುಡಿದಿದ್ದಾರಂತೆ. ಹೀಗಾಗಿಯೇ ಮೆಡಿಕಲ್ ಶಾಪ್ ಮಾಲೀಕ ಕೈಕೊಟ್ಟು ಹೋಗಿದ್ದಾನೆ. ಇವನೇ ರೋಮಿಯೋ, ಈಕೆಯೇ ಜೂಲಿಯೆಟ್. ಹಾವೇರಿ ಜಿಲ್ಲೆಯ ಮುನವಳ್ಳಿ ಗ್ರಾಮದವರು. ಇವರಿಬ್ಬರದ್ದು ಸಂಬಂಧದಲ್ಲೇ ಅರಳಿದ್ದ ಪ್ರೇಮ ಕಾವ್ಯ. ಈ ಹೆಣ್ಣು ಮಗಳ ಅತ್ತಿಗೆ ತಮ್ಮನೇ ಈ ನವೀನ್ ಗೌಡ ಪಾಟೀಲ್. ಅಕ್ಕನನ್ನ ಕೊಟ್ಟಿದ್ದೀನಿ ಅಂತ ಆಗಾಗ ಬರ್ತಿದ್ದವ ಭಾವನ ತಂಗಿ ಮೇಲೆ ಕಣ್ಣು ಹಾಕಿದ್ದ. ಇಬ್ಬರದ್ದು ಪ್ರಾಯದ ವಯಸ್ಸು. ಮೆಸೆಂಜರು ವಾಟ್ಸಪ್ಪು ಅಂತ ಹಾಯ್ ಬಾಯ್ ಶುರುವಾಗಿತ್ತು. ಈಕೆ ಬಿಕಾಂ ಮುಗಿಸಿದ್ರೆ ಈತ ಮೆಡಿಕಲ್ ಶಾಪ್ ಇಟ್ಕೊಂಡಿದ್ದ. ಯಾವಾಗ ಅಪ್ಪಾಜಿ ಅಪ್ಪಾಜಿ ಅಂತ ಮೆಸೇಜ್ ಶುರು ಮಾಡಿದ್ನೋ ಬಂಗಾರಿ ಎದೆಯಲ್ಲಿ ಚಿಟ್ಟೆ ಬಿಟ್ಟಂತಾಗಿತ್ತು. ಅತ್ತಿಗೆ ತಮ್ಮನೇ ನನ್ನ ಮನದ ರಸ ಅಂತ ಫಿಕ್ಸ್ ಆಗಿ ಹೋಗಿದ್ಲು. ಹೀಗಾಗಿಯೇ ಇಬ್ಬರು ಕೈ ಕೈ ಹಿಡ್ಕೊಂಡು ಭರ್ಜರಿ ರೌಂಡ್ಸ್ ಹಾಕಿದ್ರು. ಯಾವಾಗ ಈ ವಿಷಯ ಮನೆಯವರಿಗೆ ಗೊತ್ತಾಯ್ತು, ಬೈದು ಬುದ್ಧಿ ಹೇಳಿದ್ದಾರೆ. ಆದ್ರೆ ಹೆತ್ತವರ ಮಾತು ಕೇಳೋ ಸ್ಥಿತಿಯಲ್ಲಿರ್ಲಿಲ್ಲ. ಹೀಗಾಗಿ ಇಬ್ಬರ ಜಾತಕ ತೋರಿಸೋದಕ್ಕೆ ಶುರು ಮಾಡಿದ್ದಾರೆ. ನವೀನ್ನ ಮನೆಯವರು ಒಂದೆರಡು ಕಡೆ ಜಾತಕ ತೋರಿಸಿದ್ರಂತೆ. ಎಲ್ಲೇ ಹೋದ್ರೂ ಹೊಂದಾಣಿಕೆ ಆಗ್ತಿಲ್ಲ ಎಂದಿದ್ರಂತೆ. ಅದರಲ್ಲೂ ಯಾವುದೋ ಒಬ್ಬ ಜ್ಯೋತಿಷಿ ಸರಿಯಾಗಿ ಬಾಂಬ್ ಬಿಟ್ಟಿದ್ದ. ಇವರಿಬ್ರು ಮದುವೆಯಾದ್ರೆ ಆರೇ ತಿಂಗಳಲ್ಲಿ ಹುಡುಗಿ ಸಾಯ್ತಾಳೆ ಎಂದಿದ್ದಂತೆ. ಹೀಗಾಗಿ ಈ ಪ್ರೀತಿ ಪ್ರೇಮದ ಸಹವಾಸವೇ ಬೇಡ ಅಂತ ನವೀನ not reachable ಆಗಿದ್ದಾನೆ. ಜ್ಯೋತಿಷಿ ಮಾತನ್ನೇ ನಂಬ್ಕೊಂಡು ಹುಡುಗಿಗೆ ಕೈ ಕೊಟ್ಟಿದ್ದಾನಂತೆ.
ನಮ್ಮ ಅತ್ತಿಗೆ ಇದ್ದಾರಲ್ರಿ, ಅವ್ರ ಅಣ್ಣರಿಂತ್ರ ಅದು ಟೂ ಇಯರ್ಸಿಂತ್ರ ನಮ್ಮಿಬ್ರದ್ದು ಲವ್ ಇತ್ತು ರೀ.
ಅದು ಲವ್ ಇದ್ದು ಆಮೇಲೆ ನಾವಿಬ್ಬರು ಮದುವೆ ಆಗ್ಬೇಕಂತ ಹೇಳೆಲ್ಲ ಮಾತಾಡಿಕೊಂಡು ಅಡ್ಡಾಡಿ ದೇವಸ್ಥಾನ, ಆಮೇಲೆ ಮನೆ, ನಮ್ಮ ಮನೆಗೆ ಯಾರು ಇಲ್ಲ ಆ ಥರ ಎಲ್ಲ ಬರ್ತಾ ಎಲ್ಲ ಹೋಗ್ತಾ ಇದ್ರು. ಅದೆಲ್ಲ ಆದಮೇಲೆ ಮ ಸಂಬಂಧದೊಳಗೆ ಈ ಥರ ಎಲ್ಲ ಮಾಡೋದು ಸರಿ ಇರೋಂಗಿಲ್ಲ ಅಂತೇಳಿ ನಮ್ಮ ಮನ್ಯಾನವ್ರು ಎಲ್ಲರೂ ಹೇಳಿದ್ರು. ಅವ್ರೇನಂದರು, ಇಲ್ಲರಿ ಇವ್ರಿಬ್ರದ್ದು ಜಾತಕ ಹೊಂದಂಗಿಲ್ಲ, ಮದುವೆ ಆದ ಕೂಡಲೇ ಆರು ತಿಂಗಳೊಳಗೆ ಸಾಯ್ತಾಳೆ ಈಕಿ.
ಯುವತಿ ಹೇಳ್ತಿರೋದು ಇದು ಪಕ್ಕಾ ಲವ್ ಧೋಕಾ ಅಂತ. ನಾನು ಸತ್ರೂ ಪರವಾಗಿಲ್ಲ, ಅವನನ್ನೇ ಮದುವೆ ಆಗ್ತೀನಿ ಅಂತಿದ್ದಾಳೆ. ಆದ್ರೆ ಪ್ರಿಯಕರ ನವೀನ್ ಹೇಳ್ತಿರೋದೇ ಬೇರೆ. ನಾವಿಬ್ಬರು ಸಂಬಂಧಿಕರು ಅನ್ನೋ ಕಾರಣಕ್ಕೆ ಕ್ಲೋಸ್ ಆಗಿ ಫೋಟೋ ತೆಗೆಸ್ಕೊಂಡಿದ್ವಿ. ಜಾತಕ ಹೊಂದಿದ್ರೆ ಮಾತ್ರ ಮದುವೆ ಆಗ್ತೀನಿ ಎಂದಿದ್ದೆ. ಆದ್ರೀಗ ನಮ್ಮಿಬ್ಬರ ಚಾಟಿಂಗ್ ಹಾಗೂ ಫೋಟೋಸ್ ಅನ್ನ ತೋರಿಸಿ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಅವಳನ್ನ ಮದುವೆ ಆಗಲ್ಲ ಅಂತ ಫುಲ್ ಗರಂ ಆಗಿದ್ದಾನೆ.
ಸುತ್ತ ಸುತ್ತಾಡಿದ್ದಿಲ್ಲ ರೀ, ಸುತ್ತಾಡಿದ ಯಾವುದೇ ರೀತಿಯಿಂದ ಸುತ್ತಾಡಿದ್ದಂದ್ರೆ ದೇವ್ರಿಗೆ ಅಷ್ಟೇ ಹೋಗಿದ್ದು ಸರ್ ನಾವು. ಯಾವ ದೇವ್ರಿಗೆ? ಇಲ್ಲೇ ನಮ್ಮ ಮನೆ ದೇವರು ಮಕ್ನಕಟ್ಟಿ ಬಸವಣ್ಣ ಸರ್. ಬಿಟ್ಟರೆ ಯಾವ ದೇವ್ರಿಗೂ ಹೋಗಿಲ್ಲ ಸರ್. ಬಿಟ್ಟು ಅವರು ಫೋಟೋಸ್ ಕಳ್ಸಿದ್ರಲ್ರಿ, ಅವೆಲ್ಲ ರಿಲೇಟಿವ್ಸ್ ಫಂಕ್ಷನ್ ಇದ್ದಾಗ ತಗೊಂಡಿಲ್ಲ ಸರ್ ಅವ್ರು.
ಒಟ್ನಲ್ಲಿ ಅನ್ಯೋನ್ಯವಾಗಿದ್ದ ಎರಡೂ ಫ್ಯಾಮಿಲಿಯಲ್ಲಿ ಪ್ರೀತಿಯ ಬಿರುಗಾಳಿ ಗೆದ್ದಿದೆ. ಜಾತಕ ತಂದ ಫಜೀತಿ ಎಲ್ಲಿಗೆ ತಂದು ನಿಲ್ಲಿಸುತ್ತೋ ಕಾದು ನೋಡಬೇಕು. Nagaraj Makapuru, news eighteen, Haveri.
ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅಂತಾರಲ್ಲ, ಈ ಮಾತು ನೂರಕ್ಕೆ ನೂರು ಸತ್ಯ. ಕಳ್ಳನೊಬ್ಬನ ಸಹವಾಸ ಮಾಡಿದ ಸ್ನೇಹಿತರಿಬ್ಬರು ಮಾಡಬಾರದ ಕೆಲಸ ಮಾಡಿ ಜೈಲು ಸೇರಿದ್ದಾರೆ.
ಅದು ಓದೋದಕ್ಕನೇ ಮತ್ತೆ ಆಗಿರೋ ಸರ್. ಮತ್ತೆ ಅವ್ರ ಜೊತೆ ಹೋಗ್ಯಾನಲ್ರಿ ಸರ್, ತಪ್ಪದು
ಕೊಪ್ಪಳದಲ್ಲಿ ನಡೆದ ಅತ್ಯಾಚಾರ ಪ್ರಕರಣ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ತಂಗಾಳಿ ಸವಿಯೋದಕ್ಕೆ ಹೋದವರ ಬಾಳಲ್ಲಿ ಕಾಮಾಂಧರು ಬಿರುಗಾಳಿ ಎಬ್ಬಿಸಿದ್ರು. ಇದರ ಬೆನ್ನಲ್ಲೇ ಮಕ್ಕಳ ಕಾಮಗೇಡಿ ಕೆಲಸಕ್ಕೆ ಹೆತ್ತವರು ಕೂಡ ತಲೆ ತಗ್ಗಿಸಿದ್ದಾರೆ. ಮಾಡಿದ ಪಾಪಕ್ಕೆ ತಕ್ಕ ಶಿಕ್ಷೆ ಆಗ್ಲಿ ಅಂತಿದ್ದಾರೆ. ಗಂಗಾವತಿಯ ಸಾಯಿ ನಗರದಲ್ಲಿ ಕಾಮಾಂಧರ ಹಾವಳಿ ಮಿತಿ ಮೀರಿದ್ಯಂತೆ. ದುಶ್ಚಟಗಳ ದಾಸರಾಗಿರೋ ಒಂದಿಷ್ಟು ಮಂದಿ ಅಕ್ರಮ ಚಟುವಟಿಕೆ ನಡೆಸ್ತಿದ್ದಾರಂತೆ. ಇದರಲ್ಲಿ ಮಲ್ಲೇಶ್ ಕೂಡ ಒಬ್ಬ. ಈ ಹಿಂದೆಯೂ ಕೂಡ ಕಳ್ಳತನ, ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಫಿಟ್ ಆಗಿದ್ದ. ಆದ್ರೆ ಈತನಿಗೆ ಬಿಸಿ ಮುಟ್ಟಿಸೋ ಕೆಲಸವನ್ನ ಪೊಲೀಸರು ಮಾಡಿರ್ಲಿಲ್ಲ. ಆವತ್ತೇ ಪಾಠ ಕಲಿಸಿದ್ರೆ ಇವತ್ತು ಹೆಣ್ಣು ಮಕ್ಕಳ ಮೇಲೆ ಮುಗಿ ಬೀಳ್ತಿರ್ಲಿಲ್ಲ, ಒಬ್ಬನ ಪ್ರಾಣವನ್ನು ತೆಗೀತಿರ್ಲಿಲ್ಲ. ಈತನಿಂದಲೇ ಇನ್ನಿಬ್ಬರು ಆರೋಪಿಗಳು ಹಾಳಾಗಿದ್ದು ಅಂತ ಶರಣಬಸವನ ತಾಯಿ ಕಣ್ಣೀರಿಡುತ್ತಿದ್ದಾರೆ. ಮೊದಲೇ ಮಲ್ಲೇಶ ಹುಟ್ಟು ಕಿರಾತಕ, ಹೀಗಾಗಿ ಇವನ ಸಹವಾಸ ಬಿಡು ಅಂತ ಮಕ್ಕಳಿಗೆ ಬುದ್ಧಿ ಹೇಳಿದ್ರು ಕೇಳಿರ್ಲಿಲ್ಲ. ಘಟನೆ ನಡೆದ ದಿನ ಮಲ್ಲೇಶನೇ ಫೋನ್ ಮಾಡಿ ಸ್ವಲ್ಪ ಹಣ ಇದ್ರೆ ಕೊಡು ಎಂದಿದ್ದಂತೆ. ಹೀಗಾಗಿ ಕಾಸು ಕೊಡೋದಕ್ಕೆ ಹೋದಾಗ್ಲೇ ಈ ಘಟನೆ ನಡೆದಿದೆ. ಹೀಗಾಗಿ ಯಾವುದೇ ಶಿಕ್ಷೆ ಕೊಟ್ಟರೂ ಆಗ್ಲಿ ಅಂತ ಹೆತ್ತ ಕರುಳು ನೋವಲ್ಲಿ ಹೇಳ್ಕೊಂಡಿದೆ.
ಸರ್. ನಮ್ಮ ಮನೆ ನಮ್ಮ ಮಗ ಸಿಕ್ಕಂದು ಓದೋದಕ್ಕನೇ ಮತ್ತೆ ಆಗಿರೋ ಸರ್. ಮತ್ತೆ ಅವ್ರ ಜೊತೆ ಹೋಗ್ಯಾನಲ್ರಿ ಸರ್, ತಪ್ಪದು.
ಹೋಗ್ಬಾರ್ದು, ಕೆಟ್ಟರ ಸಹವಾಸ ನಾವು ಮಾಡಬಾರ್ದು. ಅಕಸ್ಮಾತ್ ಫೋನ್ ಮಾಡ್ರಿ ಕೂಡ ಕಡೆಗೆ ಒಂದು ಮಾತು ನಮ್ಮ ಮನೆಗಾರ ತಿಳಿಸ್ಬೇಕಿತ್ತು ರೀ, ಇಲ್ಲ ಬೇರೆಯವ್ರನ್ನ ಕಳಿಸ್ಬೇಕಿತ್ತು. ಆ ಜಾಗದಲ್ಲಿ ಹೋಗಿ ಆತ ಏನು ಮಾಡ್ಯಾರೋ ಮದ್ದು ಬರೋದು ಇದು ಮಾಡಾರ ಅಂತಂದು ಕೇಳೀನಿ ಸರ್ ನಾನು. ಅದು ನನಗೆ ಡಿಕ್ಲೇರ್ ಗೊತ್ತಿಲ್ಲ.
ಪೊಲೀಸರು ಹದ್ದಿನ ಕಣ್ಣಿಡದೆ ಇದ್ದಿದ್ದೇ ಇಷ್ಟಕ್ಕೆಲ್ಲ ಕಾರಣ ಅನ್ನೋ ಆರೋಪವಿದೆ. ಹೀಗಾಗಿ ಎಚ್ಚೆತ್ತಿರೋ ಪ್ರವಾಸೋದ್ಯಮ ಇಲಾಖೆ ಸಹಾಯವಾಣಿ ಆರಂಭಿಸಿದೆ. ಮುಂಜಾನೆ ಎಂಟರಿಂದ ಸಂಜೆ ಎಂಟರವರೆಗೆ ಹೆಲ್ಪ್ಲೈನ್ ತೆರೆದಿರಲಿದೆ ಅನ್ನೋ ಮಾಹಿತಿ ನೀಡಿದೆ. ಅಂದ್ರೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕಾಲ್ ಮಾಡಿದ್ರೆ ಹೆಲ್ಪ್ಲೈನ್ ಇನ್ನೂ ಆನೇ ಆಗಿರ್ಲಿಲ್ಲ. ಒಟ್ನಲ್ಲಿ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ಪೊಲೀಸರು ಅಲರ್ಟ್ ಆಗಿದ್ದು ಕಾಮುಕರ ಮೇಲೆ ಹದ್ದಿನ ಕಣ್ಣಿಟ್ಟಿದೆ. ಕ್ಯಾಮರಾಮನ್ ವೆಂಕಟೇಶಲು ಜೊತೆ ಶರಣಪ್ಪ ಬಾಚಲಾಪುರ್, ನ್ಯೂಸ್ ಏಟೀನ್ ಕೊಪ್ಪಳ.
ಅದು ಖತರ್ನಾಕ್ ಮುಸುಕುದಾರಿ ಕಳ್ಳರ ಗ್ಯಾಂಗ್. ಅಖಾಡಕ್ಕೆ ಇಳಿದ್ರೆ ಲೂಟಿ ಪಕ್ಕ. ಮಧ್ಯರಾತ್ರಿ ನುಗ್ಗಿ ಬರ್ತಿದ್ದವರು ಇಡೀ ಏರಿಯಾವನ್ನೇ ಬೆಚ್ಚಿ ಬೀಳಿಸಿದ್ರು. ಒಂದೇ ಒಂದು ಸಿಸಿಟಿವಿ ಹಿಡಿದು ತನಿಖೆಗಿಳಿದ ಖಾಕಿ ಪಡೆ ದರೋಡೆಕೋರರ ಹುಟ್ಟಡಗಿಸಿದೆ.
ಒಬ್ಬೊಬ್ರು ಹೇಗಿದ್ದಾರೆ ನೋಡಿ. ಡಕಾಯತರು ಅನ್ನೋ ಪದಕ್ಕೆ ಹೇಳಿ ಮಾಡಿಸಿದಂಗವ್ರೆ. ಕಳೆದ ತಿಂಗಳು ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಸರಣಿ ಕಳ್ಳತನ ನಡೆದಿದ್ವು. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಫೀಲ್ಡ್ಗೆ ಇಳಿಯೋ ಖದೀಮರು ಜಸ್ಟ್ ಹನ್ನೊಂದು ನಿಮಿಷದಲ್ಲಿ ಅಂಗಡಿ ಶಟರ್ ಮುರಿದು ಲಕ್ಷ ಲಕ್ಷ ದೋಚಿದ್ರು. ಒಂದೇ ದಿನ ಮೂರ್ನಾಲ್ಕು ಅಂಗಡಿಗಳನ್ನ ದೋಚಿದ್ದ ಖದೀಮರು ಗದಗ ಜನರ ನಿದ್ದೆಗೆಡಿಸಿದ್ರು. ಮತ್ತೆಲ್ಲಿ ಬರ್ತಾರೋ, ಇನ್ಯಾವ ಅಂಗಡಿಗೆ ಕನ್ನ ಹಾಕ್ತಾರೋ ಅಂತ ಆತಂಕದಲ್ಲೇ ದಿನ ದೂಡ್ತಿದ್ರು. ಹೀಗಾಗಿ ಮುಸುಕುಧಾರಿಗಳ ಬೇಟೆಗಿಳಿದ ಪೊಲೀಸರು ಕೊನೆಗೂ ಖೆಡ್ಡ ತೋಡಿದ್ದಾರೆ. ಅವಳಿ ನಗರದ ಜನರ ನಿದ್ದೆಗೆಡಿಸಿದವರಿಗೆ ಕೋಳ ತೊಡಿಸಿದ್ದಾರೆ. ಹತ್ತಾರು ಊರು, ಹತ್ತಾರು ದರೋಡೆ ಕೇಸ್. ಇವರು ಕಣ್ಣಿಟ್ರೆ ಕಳ್ಳತನ ಫಿಕ್ಸ್. ಈ ಮುಸುಕುದಾರಿ ಗ್ಯಾಂಗ್ ಅಂತಿಂತದಲ್ಲ. ಒಬ್ಬೊಬ್ರದ್ದು ಒಂದೊಂದು ಊರು. ಬೆಂಗಳೂರಿನ ಒಬ್ಬ, ತುಮಕೂರಿನ ಮತ್ತೊಬ್ಬ, ಮಹಾರಾಷ್ಟ್ರದ ಇನ್ನೊಬ್ಬ ಸೇರ್ಕೊಂಡು ಕಳ್ಳತನದ ಗ್ಯಾಂಗ್ ಕಟ್ಕೊಂಡಿದ್ರು. ಬೆಂಗಳೂರು, ಮಂಡ್ಯ, ರಾಮನಗರ, ತುಮಕೂರು, ಶಿವಮೊಗ್ಗ, ರಾಯಚೂರು ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಕೈಚಳಕ ತೋರಿಸ್ತಿದ್ದವರು ಯಾರ ಕೈಗೂ ಸಿಗದಂತೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ರು. ಆದ್ರೆ ಗದಗಕ್ಕೆ ಬಂದಿದ್ದೇ ಬಂದಿದ್ದು ಪೊಲೀಸರು ಇವರ ಜನ್ಮ ಜಾಲಾಡಿದ್ದಾರೆ. ಖದೀಮರ ಬೆನ್ನಟ್ಟಿದ ಪೊಲೀಸರು ಜೀವವನ್ನೇ ಪಣಕ್ಕಿಟ್ಟು ದರೋಡೆಕೋರರ ಕೈಗೆ ಕೋಳ ತೊಡಿಸಿದ್ದಾರೆ.
ಈ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಒಟ್ಟು ಆ, ಅಂದ್ರೆ ಇದರಲ್ಲಿ ಆರು ಜನ ಭಾಗಿಯಾಗಿರುವುದು ನಮಗೆ ಗೊತ್ತಾಗಿತ್ತು. ಆ ಪೈಕಿ ಐದು ಜನರನ್ನು ಈಗಾಗಲೇ ನಾವು ವಶಕ್ಕೆ ಪಡೆದುಕೊಂಡು ದಸ್ತಗಿರಿ ಮಾಡಿ ತನಿಖೆ ಕೈಗೊಂಡಿದ್ದೀವಿ.
ಓರ್ವನನ್ನ ಲಾಕ್ ಮಾಡ್ತಿದ್ದಂಗೆ ಇನ್ನುಳಿದವರ ಬಗ್ಗೆ ಬಾಯ್ಬಿಟ್ಟಿದ್ದ. ಹೀಗಾಗಿ ಕೊಪ್ಪಳ ಜಿಲ್ಲೆಯ ಹುಮ್ನಾಬಾದ್ಗೆ ಬಂದ ಖಾಕಿ ಪಡೆ ಸಿನಿಮಾ ಸ್ಟೈಲ್ನಲ್ಲಿ ಕಾರ್ಯಾಚರಣೆ ನಡೆಸಿದೆ. ಮನೆಯೊಂದರಲ್ಲಿ ಅಡಗಿ ಕುಳಿತಿದ್ದವರು ಮೇಲ್ಮಹಡಿಗೆ ಬಾರದಂತೆ ಲಾಕ್ ಮಾಡಿಕೊಂಡಿದ್ರು. ಹೀಗಾಗಿ ಹಗ್ಗದ ಮೂಲಕ ಮನೆ ಹತ್ತಿದ ಪೊಲೀಸರು ಖದೀಮರ ಕೈಗೆ ಕೋಳ ತೊಡಿಸಿದ್ದಾರೆ.
ಒಟ್ನಲ್ಲಿ ಹಲವು ಜಿಲ್ಲೆಗಳ ಜನರ ನಿದ್ದೆಗೆಡಿಸಿದವರಿಗೆ ಖಾಕಿ ಪಡೆ ಕಂಬಿ ಹಿಂದೆ ತಳ್ಳಿದೆ. ಕಳ್ಳರು ಚಾಪೆ ಮಾತ್ರವಲ್ಲ, ರಂಗೋಲಿ ಕೆಳಗೆ ನುಸುಳಿದ್ರೂ ಬಿಡಲ್ಲ ಅನ್ನೋದನ್ನ ಪೊಲೀಸರು ತೋರಿಸಿಕೊಟ್ಟಿದ್ದಾರೆ. Santosh Konnur, news eighteen, Gadag.